ಬೆಳಗಾವಿ ಬೆಳಗಾವಿ ಕಂಜರಗಲ್ಲಿ ಮಟಕಾ ಶಫಿ ಚಾಚಾನ ದರ್ಬಾರ ಬೆಳಗಾವಿ ಕಂಜರಗಲ್ಲಿ ಮಟಕಾ ಶಫಿ ಚಾಚಾನ ದರ್ಬಾರ ಹೌದು ಇತ್ತೀಚಿನ ದಿನಗಳಲ್ಲಿ ಮಟ್ಕಾದಿಯಲ್ಲಿ ಫೇಮಸ್ ಆಗಿರುವ ಚಾಚಾ ಈಗ ಅವನನ್ನು ಕೇಳಲು ಹೋದರೆ ಹೋದವರ ಮೇಲೆಯೇ ದಬ್ಬಾಳಿಕೆ ಗೂಂಡಾವರ್ತನೆ ಮಾಡ್ತಾನೆ ಹೇ ನೀವು ಕಾಲ್ ಮಾಡಿಕೊಳ್ರೋ ಕಂಪ್ಲೇಂಟ್ ಕೊಡ್ರೋ ವಿಡಿಯೋ ಮಾಡಿರೋ ಫೋಟೋ ತೆಗಿರೋ ನಾನು ಅವರಿಗೆ ಹಣ ಕೊಡ್ತೇನೆ ನನ್ನನ್ನೇನು ಮಾಡೋದಿಲ್ಲ ನೀವು ಕಂಪ್ಲೇಂಟ್ ಕೊಟ್ಟರು ನನ್ನ ಅರೆಸ್ಟ್ ಮಾಡೋದಿಲ್ಲ ಮತ್ತು ನಿಮ್ಮನ್ನು ಹೋಳಿ ಕಳಿಸ್ತಾರೆ ಯಾಕೆಂದರೆ ನಾನು ಅವರಿಗೆ ಹಣ ಕೊಡ್ತೇನೆ ಈ ರೀತಿಯಿಂದ ದಬ್ಬಾಳಿಕೆ ಮಾಡ್ತಾನೆ ಅವನು ಮಾತನಾಡಿರೋದು ಈ ದೃಶ್ಯದಲ್ಲಿ ನೀವೇ ನೋಡಿ ಮಾಡ್ರಿ ನೀವು ಹೋಗ್ತೇನೆ ಹತ್ತು ಕೆಲಸ ದಿನ ಕಂಪ್ಲೀಟ್ ಮಾಡ್ರಿ ನಡೀತೇ ಕಂಪ್ಲೀಟ್ ಮಾಡ್ರಿ ನೀವು ಮಾಡ್ರಿ ನಿಮ್ಮ ಕೆಲಸ ಇದ್ದೀನಿ ನೀವು ಮಾಡ್ರಿ ನಮ್ಮ ಕೆಲಸ ನಾ ಮಾಡ್ತೇನೆ ಕೆಸ ಹಾಕಂಗಿಲ್ಲ ಅವ್ರ ಅವ್ರ ದೂರ್ ತಗೋತಾರ ಅವ್ರ ದೂರ್ ತಗೋತಾರ ಕೇಸ್ ಆಗಂಗಿಲ್ಲ ನಿಮ್ಗೂ ವಾಪಸ್ ಕಡಿಸ್ತಾರ ಅವ್ರ ಅವ್ರ ದೂರ್ ತಗೋತಾರ ಅವ್ರ ದುಡ್ಡು ತಗೋತಾರ ನಿಮ್ ಕೇಸ್ ಹಾಕಂಗಿಲ್ಲ ನಿಮ್ಗು ವಾಪಸ್ ಕಡಿಸ್ತಾರ